ಫೋಕಸ್ ಅಂತ ಇಂಡಿಯನ್ ಬಾಸುಮತಿ ರೈಸು. ಎಷ್ಟಿದೆ ಪ್ರೈಸ್ ಅಂದರೆ ನಲ್ವತ್ತಾರು ರಿಯಾಲು. ನಲ್ವತ್ತಾರು ರಿಯಾಲು ಬರೀ ಐದು ಕೆ ಜಿ. ಐದು ಕೆ ಜಿ ನಲ್ವತ್ತಾರು ರಿಯಾಲ್ ಅಂದರೆ ಸುಮಾರು ಅದೇ ಒಂಬೈನೂರು ರೂಪಾಯಿ ಆಯಿತು.
ಪಾನಿಪುರಿ ನೋಡಲ್ಲಿ.
ಪಾನಿಪುರಿ ಎಲ್ಲಿ?
ಅಲ್ಲಿ.
ಓಹೋ, ಎಲ್ಲಿ ಕಣ್ಬಿದ್ದೈತೆ ಗುರು ಇದು. ವೈಫ್ ಸಕ್ಷನ್ ಇದು ಚಿಕನ್ ನೋಡಪ್ಪ. ಇದು lulu ಬೆಂಗಳೂರಲ್ಲಿ ಇದೆಯಲ್ಲ lulu ಹೈಪರ್ ಮಾರ್ಕೆಟ್, ಅದೇ ಥರ ಅದೇ ಬ್ರಾಂಚು saudi ಅರೇಬಿಯಾದಲ್ಲಿ.
ಇದು ಎಷ್ಟು ಇದು ಇಂಡಿಯಾ ಪ್ರೈಸ್ ಇಂಡಿಯಾ ಪ್ರೈಸ್ ಎಷ್ಟಿದು?
ಎಷ್ಟು? ಮೂವತ್ತ ಒಂಬತ್ತು ರಿಯಾಲ್. ಮೂವತ್ತೊಂಬತ್ತು ಅಂದರೆ ಆರುನೂರು ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಅನ್ಕೊಂಡು ಏಳ್ನೂರು ಎಂಟುನೂರು ರೂಪಾಯಿ.
ಇಂಡಿಯಾದಲ್ಲಿ ಅಷ್ಟೇ ಅನ್ಸುತ್ತಲ್ಲ.
ಹ್ಞೂ ಅಷ್ಟೇ ಸೇಮ್ ಎಲ್ಲ ಇಂಡಿಯಾ ಪ್ರೈಸೇ ಇರುತ್ತೆ. ಬಟ್ ರಿಯಲ್ಗಳು ಎಷ್ಟು?
ಮತ್ತೆ ಇದು ಮೂರು ನಾಲ್ಕು ನಾಲ್ಕು ಎಂಟು ಎಂಟು ರಿಯಲ್.
ಎಂಟು ಎಂಟು ರಿಯಾಲ್. ಎಂಟು ರಿಯಾಲ್ ಅಂದರೆ ನೂರ ಅರವತ್ತು ನೂರ ಎಂಬತ್ತು ಆಗುತ್ತೆ ಅಷ್ಟೇ.
ಇದಕ್ಕೆ ಮಾತ್ರ ಜಾಸ್ತಿ, ನಮ್ಮ ಕಡೆ ಇಪ್ಪತ್ತು ರೂಪಾಯಿ ಮೂರು.
ಹ್ಞೂ ಎಲ್ಲ ಪ್ರೈಸು.
ಇದು ಪಪ್ಸ ಮಂಗ್ಳೂರು.
ಹಾಂ, ಇದು ಪಪ್ಸ್ ಏನಲ್ಲ, ಬನ್ಗಳ ಟೈಪ್ ಎಲ್ಲ ಬನ್ಗಳು.
ಇದು ಪಪ್ಸ್ ಅಲ್ವಾ?
ಪಪ್ಸ್ ಬರ್ಗರ್ ಬರ್ಗರ್ ಬೇಕಾದ್ರೆ ನೋಡು, ಅದು ತಗೋ, ಬರ್ಗರ್ ಮಾಡ್ಕೊಂಡು ಕೊಡ್ತೀನಿ ಮನೇಲಿ.
ಚಾಪ್ ಇದಾ?
ಅದು ಇಲ್ಲೂ ಹಾಂ, ಇದೆಲ್ಲ ಇದೆಲ್ಲ ಟೂರಿಸ್ಟ್ಗಳು ಇವಾಗ ಸದ್ಯಕ್ಕೆ ಬಂದೆ ಅವರ ಸೆಕ್ಷನ್ ಇದು ಚಿಪ್ಸ್ಗಳು ಹೋಗ್ತಾವ.
ಇಲ್ಲಿ
ವೈಫ್ ಸೆಕ್ಷನ್ ಇದು ಚಿಕನ್ ಜಾಸ್ತಿ ಸೇಲ್ ಆಗೋದಿದೆ. ಅಬುಕಾಸ್ ಅಂತ ಇಂಡಿಯನ್ ಬಾಸುಮತಿ ರೈಸು. ಎಷ್ಟಿದೆ ಪ್ರೈಸ್ ಅಂದರೆ ನಲ್ವತ್ತಾರು ರಿಯಾಲು. ನಲ್ವತ್ತಾರು ರಿಯಾಲು ಬರೀ ಐದು ಕೆ ಜಿ. ಐದು ಕೆ ಜಿ ನಲ್ವತ್ತಾರು ರಿಯಾಲ್ ಅಂದರೆ ಸುಮಾರು ಅದೇ ಒಂಬೈನೂರು ರೂಪಾಯಿ ಆಯಿತು. ಒಂಬೈನೂರು ಐದು ಕೆ ಜಿ ರೈಸ್.
ಲಾಸ್ಟ್ ಟೈಮ್
ಥರ ಥರನೇ ಅಬುಕಾಸು ಇಂಡಿಯನ್ ಬಾಸುಮತಿ ಪ್ರಾಬ್ಲಮ್ ರೈಸ್ ಎಲ್ಲ ಇದೆ. ಇದೇ ರೈಸ್ ತೊಗೊಳೋದು. ಆ ಥರ ರೈಸ್ಗಳಿದ್ದಾವೆ ಎಲ್ಲ. ಅಂದರೆ ಎಲ್ಲ ಕಂಟ್ರಿಯವರು ಇಲ್ಲಿ ಇರ್ತಾರಲ್ಲ, ಬಿರಿಯಾನಿ ರೈಸು ಅದು ಇದು ಪಾಕಿಸ್ತಾನ ನೋಡಿ, ಇದು ಪಾಕಿಸ್ತಾನಿ ರೈಸ್ ಇದು.
ತರ್ಟಿ ಸೆವೆನ್ ಆ ಥರ ಎಲ್ಲ ಐತೆ. ನಲ್ವತ್ನಾಲ್ಕು ಅದು.
ಹ್ಞೂ
ನಮ್ ಸಿದ್ದರಾಮಯ್ಯನ ಅಲ್ಲ ಅಲ್ಲ ಅದಲ್ಲ, ಇದು ಇದು ಸಿದ್ದರಾಮಯ್ಯನ ರೈಸ್.
ಇದೆ ಸಿದ್ದರಾಮಯ್ಯನ ರೈಸ್ ಇರಬೇಕಿದು. ಅದಲ್ಲ, ಸಿದ್ದರಾಮಯ್ಯನ ರೈಸ್ ಇಲ್ಲಿ ಇಲ್ಲ. ಇದು ಬಾಯ್ಲ್ಡ್ ರೈಸ್ ಕೇರಳದು, ಜಾಸ್ತಿ ಕೇರಳ. ಉಪ್ಪಿನಕಾಯಿ ಸೆಕ್ಷನ್ ಎಲ್ಲ
ಇಲ್ಲಿ ಮೆಣಸಿನ್ಕಾಯಿ ನೋಡಿ ಯಾವ ತರ ಇದೆ ಮೆಣಸಿನ್ಕಾಯಿದು.
ಎಲ್ಲ ಇದೆ. ಏ ಎಲ್ಲಿ ಇದೇ ರಾಗಿ ಹಸಿಟ್ಟು ಇಲ್ಲಿ ಇದೆ ರಾಗಿ, ರಾಗಿನೇ ರಾಗಿನೂ ಐತೆ.
ಅಲ್ಲಿ ಹೇಗೆ ಇರಿ ರಾಗಿ ಮುದ್ದೆ ತಿಂತಾ ಇರಿ ಅಂತ.
ಏನಕ್ಕಂತ ಗೊತ್ತಿಲ್ಲ. ಎಲ್ಲೇ ಇರಿ ಹೇಗೆ ಇರಿ ರಾಗಿ ಹಸಿಟ್ಟು ತಗೊಂಡೋಗಿ ತಿಂತಾ ಇರಿ.
ತಿಂತಾ ಇರಿ. ಆ
ತಗೋ ತಗೋ, ಜೋಳ ಅದು.
ತುಂಬಾ ಚೆನ್ನಾಗಿತ್ತು ಲಾಸ್ಟ್ ಟೈಮ್ ತಿಂದಿದ್ದಲ್ಲ, ಟೇಸ್ಟ್ ಮಸ್ತಾಗಿತ್ತು ಇದು.
ತಗೋ ತಗೋ, ಎಷ್ಟು ಚೆನ್ನಾಗಿ ಇತ್ತು.
ಇದಿಲ್ಲ.
ಇದೇನಿದು ಅವರೆಕಾಳು?
ಏ ಇದು ನಿಂದು ಫೇವ್ರೆಟ್.
ಹ್ಮ್ ಅದು ಪಿಸ್ತಾ ಪಿಸ್ತಾ ಕುಂಬಳಕಾಯಿ ಬೀಜ ಎಲ್ಲ ಸೀಡ್ಸ್ ತಿನ್ನೋದೆ.
ಅದೆಲ್ಲ ನಾವ್ ಎಸಿತೀವಿ ಇಲ್ಲೆಲ್ಲ.
ಕುಂಬಳಕಾಯಿ ಎಸಿತೀವಿ ನೋಡು, ಎಲ್ಲ ಫ್ರೈ ಮಾಡ್ಕೊಂಡು.
ಹ್ಮ್
ಇಲ್ಲ ಇವಾಗ ಇಂಡಿಯಾದಲ್ಲ ತಿಂತಾವ್ರೆ. ತಗೋ, ಚೌಚೌ ಗೀಚೋ ಏನಾದ್ರು ಬೇಕಿದ್ರೆ ತಗೋ. ಕೋಡ್ಬಳೆ ಕೋಡ್ಬಳೆ ಏನೋ ಆಯ್ತು ನೋಡಿ ಇಲ್ಲಿ.
ಬೇಡ ತಗೊಳ್ಳಿ.
ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಬೀಜ ಇಲ್ಲಿ ಫೇವ್ರೇಟ್.
ಅಲ್ಲಿ ನೋಡಿ, ಇದು ಯಾವ ಮೊಟ್ಟೆ ಅಂತ ತೋರಿಸು.
ಯಾವ ಥರ ಅದು ಯಾವ ಹ್ಮ್ ಅವೆಲ್ಲ ಕುಡಿ.
ಇದು ಕಾಡಲ್ಲಿ ಇರ್ತಾವಲ್ಲ ಕಾಡು ಕೋಳಿ ಮೊಟ್ಟೆ, ಅದೇನೋ ಅದೇ ಅವತ್ತೊಂದ್ಸಲ ತಗೊಂಬಂದಿದೆ ನೋಡಿ, ಚಿಕ್ಕದಾಗಿತ್ತು. ನೀನೇನು ಚಿಕನ್ ಇಷ್ಟು ಚಿಕ್ಕದಾಗೈತೆ ಅಂದಲ್ಲ, ಅದ್ರದ್ದು ನೋಡಿ ಇಲ್ಲ ಐತೆ ಪಕ್ಷಿ ಅದ್ರದ್ದು ಬೇಕಾ ಅದು ಎತ್ಕೊ.
ಅಯ್ಯಯ್ಯೋ, ಎಷ್ಟು ತರ ಮೊಟ್ಟೆ ಐತೆ ಇಲ್ಲಿ ನೋಡಿ, ಎಷ್ಟು ದೊಡ್ಡ ದೊಡ್ಡ ಮೊಟ್ಟೆಗಳವೆ ಅಂತ.
ಹಂಗೆ ನಾಟಿ ಕೋಳಿ ಮೊಟ್ಟೆ ಎಷ್ಟೈತೆ ನೋಡು.
ಅಯ್ಯಪ್ಪ, ಇಷ್ಟಿಷ್ಟು ದೊಡ್ಡ ಮೊಟ್ಟೆ. ಇವೆಲ್ಲ ಏನೋ ಬೇರೆ ಮೊಟ್ಟೆ ಅನ್ಸುತ್ತೆ. ಗಿರಿರಾಜ್ ಕೋಳಿದ ಮೊಟ್ಟೆ ಬರುತ್ತಲ್ಲ ಅದು ಅನ್ಸುತ್ತೆ.
ಪ್ಲಾಸ್ಟಿಕ್ ಮೊಟ್ಟೆ ಅದೇ ಅದೇ. ಇಷ್ಟು ಹದಿನೆಂಟು ರಿಯಾಲು, ಹದಿನೆಂಟು ರಿಯಾಲ್ ಒಂದು ಟ್ರೇ ಇದು.
ಅಂದ್ರೆ ಎಷ್ಟು ಬರುತ್ತೆ? ಅಲ್ಲಿ ಕಡಿಮೆ ಇಲ್ಲಿ ಜಾಸ್ತಿನಾ?
ಕೌಂಟ್ ಮಾಡಲ್ಲ, ಇಲ್ಲೇ ಕಡಿಮೆ ಇರುತ್ತೆ. ಮೂವತ್ತು ಮೊಟ್ಟೆ ಬರುತ್ತೆ. ಎಷ್ಟು? ಇನ್ನೂರು ರೂಪಾಯಿ.
ನಾನು ವಾರ ಖಾಲಿ ಮಾಡಾಕ್ತೀನಿ.
ಹಾಂ, ಮೂವತ್ತು ಮೊಟ್ಟೆ ನಾನ್ನೂರು ರೂಪಾಯಿ.
ಪಾನಿಪುರಿ ನೋಡಲ್ಲಿ ಅಲ್ಲಿ
ಪಾನಿಪುರಿ ಎಲ್ಲಿ? ಓಹೋ, ಎಲ್ಲಿ ಕಣ್ಬಿದ್ದೈತೆ ಗುರು ಇದು. ಏನದು ರೆಡಿ
ಪಾನಿಪುರಿ ರೆಡಿ ಮಾಡಿ ಅಂತಾರ ಅಲ್ಲಿ.
ಪಾನಿಪುರಿ ಗುರು, ರೆಡಿಮೇಡ್ ಪಾನಿಪುರಿ.
ಹ್ಮ್
ಒಳ್ಳೇದಾಯ್ತು ಬಿಡು. ನೋಡಿ, ನಿನ್ನೆಲ್ಲ ಹೋಟ್ಲಿಗೆ ಹೋಗಿ ಕೊಡ್ಸ್ಕೊಂಡ್ ಬಂದೆ, ನಿನ್ನೆ ಸಿಗ್ಬಾರ್ದಾಯ್ತಾ ನೀನು? ಹೋಟ್ಲಿಗೆ ಹೋಗೋದು ತಪ್ಪಾಯ್ತು. ಸೆಟ್ ಬರೋದಾ ಅಥವಾ ಒಳಗಡೆ ಪಾನಿಪುರಿ ಇರೋದಾ ಗೊತ್ತಾಗ್ತಾ ಇಲ್ವಲ್ಲ. ಪಾನಿಪುರಿನೇ
ಪಾನಿಪುರಿ ಇದೆ ಇಲ್ಲಿ ಇದೆ ನೋಡಿ, ರಿಯಲ್ ಎಷ್ಟಿದೆ ಅಂತ.
ಪಾನಿಪುರಿ ಎಷ್ಟು ಇರೋ ಎಷ್ಟು ಬರ್ತದೆ ನೋಡು ಪಾನಿಪುರಿ. ತಗೋ ತಗೋ ಎತ್ಕೊಂಡು ನೋಡೋಣ.
ವಾವ್, ರೆಡಿಮೇಡ್.
ಪಾನಿಪುರಿ ಸಿಕ್ತು ನಮ್ಮ ಹುಡುಗಿಗೆ ರೆಡಿಮೇಟು. ಹೊಡ್ತಾ ಇದೀವಿ, ತಗೋ ರೈಸ್ ಹೊರಡೋಣ. ಇವತ್ತೇ ಲಾಸ್ಟ್ ಬ್ಲಾಗ್ ಅನ್ಸುತ್ತೆ, ಯಾಕೆಂದ್ರೆ ನಾಳೆಯಿಂದ ನನ್ನ ಡ್ಯೂಟಿ ಸ್ಟಾರ್ಟ್, ಹೋಗ್ತೀನಿ ಅಷ್ಟೇ. ಇನ್ನು ಇನ್ನು ಬ್ಲಾಗ್ ಅಷ್ಟೇ. ಹೋಯ್ತು ನಿನ್ ಕೇಕು. ಅಡ್ಡಾಡನೆ ಮಾಡು.
ಯಾಕೇನಾಯ್ತು? ಹಿಂಗ ಹಿಂಗೆ ತಾನೆ?
ಹಾಂ ಹಂಗಂಗೆ
ಏನಾಯ್ತು ನನ್ನ ಕೇಕು ತೋರಿಸಿ.
ಚಿತ್ತಲ್ ಪತ್ತಲ್ಲ ಬಿಡಿ, ಹೊಟ್ಟೆಗೆ ಹೋದ್ಮೇಲೆ ಅದೇ ತಾನೇ ಆಗೋದು ಬಿಡು.
ಅಯ್ಯ,
ನೋಡಿ ನಿಂದು ಚಿಕನ್.
ಹನ್ನೆರಡು ಗಂಟೆ ಅಷ್ಟರೊಳಗೆ ಬೇಗ ತಿನ್ಬಿಡ್ತೀನಿ ನಾನು ಚಿಕನ್, ಇಲ್ಲ ಅಂದ್ರೆ ಸ್ಯಾಟರ್ಡೆ ಆಗ್ಬಿಡುತ್ತೆ.
ಶ್ರೀಮಂತರ ಮಗಳಮ್ಮ ಇದು, ಶ್ರೀಮಂತರ ಮಕ್ಕಳು. K F C K F ಸಿನೇ ಬೇಕು. ಎಷ್ಟಿದೆ ಗೊತ್ತಾ ಚಿಕನು?
ಹಾಂ
ಚಿಕನ್ ಹನ್ನೆರಡು ರಿಯಲ್. ಹನ್ನೆರಡು ರಿಯಲ್ ಅಂದ್ರೆ ಆಯ್ತು ಇನ್ನೂರ ಇಪ್ಪತ್ತು ರಿಯಲ್.
ಹಾಂ ಎಷ್ಟು?
ಹಾಂ, ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ ಅಂದಿದ್ದಿದ್ರೆ ನಾನು ತಗೋತಾನೆ ಇರಲಿಲ್ಲ. ಅಷ್ಟು ಪ್ಯಾಕೆಟಿಗೆ ನಾನ್ನೂರ. ಅಯ್ಯೋ, ಇಂಡಿಯಾದಲ್ಲಿ ಎಷ್ಟು ಪ್ಲೇಟ್ಗಳು ಬರ್ತಾ ಇತ್ತು ಗೊತ್ತಾ? ತಾ ನೀನಾದ್ರೂ ಸರಿಯಾಗಿ
ಸಾಕು ಸಾಕು, ಕಟ್ ಮಾಡು. ಏನು ಪರ್ಚೇಸ್ ಮಾಡಿದ್ದೀವಿ ಎಲ್ಲ lulu. Lulu ಗೊತ್ತಲ್ಲ, lulu ಹೈಪರ್ ಮಾರ್ಕೆಟ್ ಬೆಂಗಳೂರಲ್ಲಿ ಇದೆಯಲ್ಲ, ಫಸ್ಟ್ನೇ ಬ್ರಾಂಚ್ಗಳೆಲ್ಲ ಈ ಸೌದಿಯಲ್ಲಿ ಆಗಿರೋದು, ಸೌದಿಯಲ್ಲಿರೋ ಬ್ರಾಂಚಲ್ಲಿ. ಬಕ್ರೀದ್ ಹಾಲಿಡೇ ಎಲ್ಲ ಫಿನಿಶ್ ಆಯ್ತು. ಲಾಸ್ಟ್ ದಿವಸ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಕ್ರೀದ್ಗೆ ಹಾಲಿಡೇಗೆ ಬಾಯ್ ಬಾಯ್ ಹೇಳ್ತಾ ನಾಳೆಯಿಂದ ಡ್ಯೂಟಿ ಸ್ಟಾರ್ಟ್. ನಾಳೆಯಿಂದ ಡ್ಯೂಟಿ. ಓಕೆ, ಇದು ಮಿಕ್ಸ್ ಐಸ್ ಕ್ರೀಮು ನಾಲ್ಕು ರಿಯಾಲು. ನಾಲ್ಕು ರಿಯಾಲ್ ಅಂದ್ರೆ ಆಯ್ತು ಎಷ್ಟು ರೂಪಾಯಿ ಅದು? ನಾಲ್ಕು ಎಂಬತ್ತು ರೂಪಾಯಿ. ಇದು ಎಂಬತ್ತು ರೂಪಾಯಿ ಇದು ಐಸ್ ಕ್ರೀಮ್.
ರೆಡಿ ಇರೋ ಪಾನಿಪುರಿ ಹೇಗಿದೆ ಅಂತ ಓಪನ್ ಮಾಡಿ ನೋಡೋಣ.
ಓ ಪಾನಿಪುರಿ ಮಾಡು ಮಾಡು, ಓಪನ್ ಮಾಡು.
ಇದು ಯಾವ ಸೈಡ್ ಇದೆ? ಹಾಂ, ಇಲ್ಲಿದೆ.
ಎಷ್ಟಾಯ್ತು ಇದಕ್ಕೆ ಅಮೌಂಟು?
ಟ್ವೆಂಟಿ ರಿಯಲ್ ಇದು.
ಪೂರಿ ಇದೆ ಇದರಲ್ಲಿ.
ಹ್ಞೂ ಇದೇನಿದು?
ಅದೇ ಇದು ಕಾಳುಗಳು ಅನಿಸುತ್ತೆ, ಕಾಳುಗಳಿದೆ.
ಎಲ್ಲ ರೆಡಿ ಆಗಿರೋದಾ?
ಇದು ಪಾನಿ ಇದೆ, ಪಾನಿಪುರಿ ಪೇಸ್ಟ್ ಇದೆ, sweet and sour paste ಇದೆ.
ಪನಿ sauce sweet ಸಾಸ್ ಅಂತ ಹೇಳ್ತಿರಲ್ಲ, ಬಯ್ಯ ಎಗ್ದೋದು ಅಂತಿರಲ್ಲ ನೀವು ಅಲ್ಲಿ, ಅದು
ಹೌದಾ?
ಸ್ವಲ್ಪ ಓಡ್ದಾವೆ ಸ್ವಲ್ಪ ಐತೆ.
ಏನು ಮೊಟ್ಟೆ ಥರ ಇಟ್ಕೊಟ್ಟವ್ರೆ.
ಓಕೆ,
ಇಷ್ಟಕ್ಕೆ ಏಳ್ನೂರು ರೂಪಾಯಿನಾ?
ಆರುನೂರು. ಹ್ಞೂ
ಆರುನೂರಾ? ಶೆಟ್, ನನಗೆ ಮಾಡೋಕ್ಕೆ ಬಂದಿದ್ದರೆ ಮಾಡ್ತಾ ಇದ್ದೆ.
ಇಪ್ಪತ್ತಿಲ್ಲ, ನಾನ್ನೂರು ನಾನ್ನೂರು. ಹ್ಞೂ ಕರೆಕ್ಟಾಗಿ ಅಲ್ಲಿ ಓಪನ್ ಆಯ್ತು ನೋಡಿ ಇಲ್ಲಿ, ಅದ್ರ ಮೇಲೆ ಇದು ಮಾಡು ಅಷ್ಟೇ. ಹಾಂ, ಲೈಟ್ ಲೈಟಾಗಿ ಮಾಡ್ಬೇಕಷ್ಟೆ. ಹ್ಞೂ ಒಳ್ಳೆ ಪಾನಿಪುರಿ ನಿನ್ನ ಕತೆ. ಇದೆಲ್ಲ ಬೂಂದಿ ಇದು. ರೆಡಿಮೇಡ್ ಸವಾಸ ಸಾಕು ಗುರು. ಆ ಗ್ಲಾಸ್ ನೆಕ್ಸ್ಟ್ ಪಾನಿನಾ ಬರ್ತಾನೆ ಇಲ್ಲ. ಅಯ್ಯೋ, ಅದೇ ಪುದೀನ. ಇದಕ್ಕೆ ನೀರು ಹಾಕಿದ್ರೇನೆ ಇದೇ ಪಾನಿ. ಹೇಳ್ಪುರಿನಾ?
ನಾವೇ ದಹಿಪುರಿ ತಯಾರು ಮಾಡಿದ್ದೀವಿ. ನಮ್ಮ ಹತ್ರನೇ ಎಲ್ಲ ಖಾರ ಎಲ್ಲ ಇತ್ತು, ಅದನ್ನೆಲ್ಲ ಮಿಕ್ಸ್ ಮಾಡಿ ನಾವೇ ರೆಡಿ ಮಾಡಿದ್ದೀವಿ. ಹೇಗಿದೆ ನೋಡಿ.